Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಒಂದು ಮಂತ್ರದ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಹೊಸ ವರ್ಷದಲ್ಲಿ ನಮಗೆ ಎಲ್ಲ ಹೊಸದಾಗಿ, ಈ ಹಳೆಯ ವರ್ಷದಲ್ಲಿ ಸಾಕಷ್ಟು ನೋವು, ಸಂತೋಷ, ಕಷ್ಟ, ಸುಖ ಎಲ್ಲ ಪಟ್ಟಿರ್ತೀವಿ. ಕೊನೆಯದಾಗಿ ನಮ್ಮ ಒಂದು ಕೋರಿಕೆಗಳು ಯಾವುದೋ ಈಡೇರಿಸ್ಕೊಳ್ಳೋದಕ್ಕೆ ಆಗಿರಲ್ಲ, ಅದು ಅರ್ಧಕ್ಕೆ ನಿಂತೋಗಿರುತ್ತೆ. ಅದು ಮತ್ತೆ ನಾವು ಸಂಕಲ್ಪ ಮಾಡಿಕೊಂಡು ಪ್ರತಿನಿತ್ಯ ಪ್ರಯತ್ನ ಅನ್ನೋದು ಪಡಬೇಕು ಸ್ನೇಹಿತರೆ. ಛಲದಿಂದ ನಾವು ಪ್ರಯತ್ನ ಪಟ್ಟಿದ್ದೇ ಆದರೆ ನಮ್ಮ ಕೋರಿಕೆಗಳು ನೆರವೇರಿಸ್ಕೊಳ್ಳೋದಕ್ಕೆ ಈ ಬೀಜ ಮಂತ್ರಗಳು ಸಾಕಷ್ಟು ಉಪಯೋಗಕ್ಕೆ ಬರುತ್ತೆ. ಯಾಕೆ ಅಂದರೆ ಈ ಬೀಜ ಮಂತ್ರಗಳಿಗೆ ಅದರದೇ ಆದಂತಹ ಶಕ್ತಿ ಇದೆ. ಅದು ವಾರಾಹಿ ದೇವಿಯ ಬೀಜ ಮಂತ್ರಗಳು ಇನ್ನಷ್ಟು ಶಕ್ತಿಯುತವಾಗಿದೆ. ನಮಗೆ ಒಂದು ನಂಬಿಕೆ ಇರಬೇಕು, ಆ ನಂಬಿಕೆಯಲ್ಲಿ ನಮ್ಮ ಒಂದು ಪ್ರಯತ್ನ ಕೂಡ ಇರಬೇಕು ಸ್ನೇಹಿತರೆ. ನಾವು ಏನೋ ಒಂದು ಕೆಲಸ ಮಾಡಬೇಕು ಅಂದರೆ ಅದರಲ್ಲಿ ಸಾಕಷ್ಟು ಸೋಲು ಕಂಡಿರ್ತೀವಿ ಅಂದ್ಕೊಳ್ಳಿ, ಕಂಡಿದ್ರೂ ಪ್ರತಿ ಸಾರಿನೂ ಅದರ ಪ್ರಯತ್ನ ಮಾತ್ರ ನಾವು ಬಿಡಬಾರ್ದು. ಆ ಪ್ರಯತ್ನದಲ್ಲೇ ನಮ್ಮ ಒಂದು ಗೆಲುವಾಗಿರುತ್ತೆ. ಆ ಗೆಲುವಿಗೆ ನಮಗೆ ಒಂದು ಸಾಥಾಗಿ ಈ ತಾಯಿಯ ಬೀಜ ಮಂತ್ರಗಳು ಸಹಾಯ ಮಾಡುತ್ತೆ. ಈ ಬೀಜ ಮಂತ್ರನ ಯಾವ ಥರ ಪಠಣೆ ಮಾಡ್ಕೊಳ್ಬೇಕು, ತುಂಬ ಸುಲಭವಾಗಿ. ನೀವು ಏನೇ ಒಂದು ಕೆಲಸ ಆಗಿರಬಹುದು ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಮಗೆ ಇದು ಅಗತ್ಯತೆ ಇಲ್ಲ ಅಂತ ಯಾವುದೂ ಇರಲ್ಲ. ಏಕೆಂದರೆ ಸಾಕಷ್ಟು ಜನಕ್ಕೆ ಅವ್ರದ್ದೇ ಆದಂತಹ ಕನಸು, ಕೋರಿಕೆ, ಅಗತ್ಯ ಇರುವಂಥದ್ದು ಏನೇ ಇರಬಹುದು ಇರುತ್ತೆ. ಈ ಹಣಕಾಸು ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಹಾಗೆ ಸಂಬಂಧಗಳಲ್ಲಿ ಏನಾದರೂ ವಿರಕ್ತಿ ಬಂದಿರಬಹುದು. ಈ ರೀತಿ ನಮಗೆ ಒಂದು ಒಳ್ಳೆಯ ಮದುವೆ ಆಗಬೇಕು, ಸಂತಾನ ಭಾಗ್ಯ ಬೇಕು, ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಕಲ್ಪಿಸ್ಕೊಡ್ಬೇಕು, ನಾವು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ನಾವು ಮನೆ ಕಟ್ಟಬೇಕು, ನಮ್ಮ ವ್ಯಾಪಾರ ಚೆನ್ನಾಗಾಗಬೇಕು, ಈ ರೀತಿ ಸಾಕಷ್ಟು ಕನಸುಗಳನ್ನ ಕಂಡಿರ್ತೀರ. ಈ ವರ್ಷದಲ್ಲಿ ನಿಮಗೆ ನಿಮ್ಮ ಕನಸು ನನಸಾಗಬೇಕು ಅಂದರೆ ಈ ಒಂದು ಪ್ರಯತ್ನ, ಸಣ್ಣ ಪ್ರಯತ್ನ ಸ್ನೇಹಿತರೆ, ಇದನ್ನು ನೀವು ಮಾಡ್ಕೊಳ್ಳಿ. ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಕೂಡ ನಾನು ಇಲ್ಲಿ ತಿಳಿಸ್ತೀನಿ. ನೀವು ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಸಾಕಷ್ಟು ಜನ ನಾವು ಇದು ನಾನ್ ವೆಜ್ ತಿಂದಿದ್ದೀವಿ ಮಾಡ್ಕೊಳ್ಬಹುದಾ, ಪೀರಿಯಡ್ಸ್ ಆಗಿದ್ದೀವಿ ಮಾಡ್ಕೊಳ್ಬಹುದಾ ಅಂತ ಕೇಳ್ತಾ ಇರ್ತಾರೆ. ನೋಡಿ, ತಪ್ಪದೇ ಮಾಡ್ಕೊಳ್ಬಹುದು. ನೀವು ತಿಂದಿದ್ರೂ ಅಷ್ಟೇ, ಹೆಣ್ಮಕ್ಳು ಪೀರಿಯಡ್ಸ್ ಆಗಿದ್ರೂ ಅಷ್ಟೇ, ತೊಂದರೆ ಏನೂ ಇಲ್ಲ ಸ್ನೇಹಿತರೆ. ಯಾವುದಕ್ಕಾದರೂ ಅಷ್ಟೇ, ಆದರೆ ಒಂದೇ ಒಂದು ಸಮಯದಲ್ಲಿ ಮಾಡ್ಕೊಳ್ಬೇಕು. ಬೆಳಗ್ಗೆ ಮಾಡ್ಕೊಳ್ಳೋದಾದರೆ ನೀವು ಪ್ರತಿನಿತ್ಯ ಬೆಳಗ್ಗೆ ಮಾಡ್ಕೊಳ್ಳಿ, ಮಧ್ಯಾಹ್ನ ಆದರೆ ಮಧ್ಯಾಹ್ನ, ಸಂಜೆ ಆದರೆ ಸಂಜೆ. ಈ ರೀತಿ ಈ ಮೂರು ಸಮಯದಲ್ಲಿ ಪ್ರತಿನಿತ್ಯ ನೀವು ಯಾವ ದಿನ ಯಾವ ಸಮಯಕ್ಕೆ ಪ್ರಾರಂಭ ಮಾಡ್ತೀರೋ ಪ್ರತಿನಿತ್ಯ ಅದೇ ಸಮಯಕ್ಕೆ ಮಾಡ್ಕೊಳ್ಳೋದಕ್ಕೆ ಒಮ್ಮೆ ಪ್ರಯತ್ನಿಸಿ.
ಸ್ಕ್ರೀನ್ ಮೇಲೆ ನೀವು ಅಕ್ಕಿನ ನೋಡಿದ್ದೀರಾ. ನಮ್ಮ ಮನೆಯಲ್ಲಿ ನಾವು ಅನ್ನಕ್ಕೆ ಯಾವ ಅಕ್ಕಿಯನ್ನು ಬಳಸ್ತೀವೋ ಅದೇ ಅಕ್ಕಿ ಕಾಳನ್ನು ನೀವು ಒಂದು ಮೂರೇ ಮೂರು ತಗೊಳ್ಳಿ ಸ್ನೇಹಿತರೆ. ನೋಡಿ, ಸಿಂಬಲ್ ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಥರ ಅಂತಂದ್ಬಿಟ್ಟು. ಈ ತೋರ್ಬೆರಳು ಹೆಬ್ಬೆರಳಿನ ಮಧ್ಯದಲ್ಲಿ ಮೂರೇ ಮೂರು ಅಕ್ಕಿ ಕಾಳನ್ನು ನೀವು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ. ನಾನು ಹಿಂದೆನೇ ಹೇಳಿದೆ ನಿಮಗೆ, ಈಗ ಹೊಸದಾಗಿ ಒಂದು ಕೆಲಸ ಬೇಕು, ಹಳೆ ಕೆಲಸ ಹೋಗ್ಬಿಟ್ಟಿದೆ, ಜೀವನಕ್ಕೆ ಕೆಲಸನೇ ನಮಗೆ ಆಧಾರ, ಆರೋಗ್ಯ ತುಂಬ ಹದಗೆಟ್ಟಿದೆ, ಆರೋಗ್ಯ ಚೆನ್ನಾಗಾಗಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಬೇಕು, ನಮಗೆ ಒಂದು ಹೊಸ ಮನೆ ಬೇಕು, ನಾವು ಬಾಡಿಗೆ ಮನೆಯಲ್ಲಿದ್ದೀವಿ. ಈ ರೀತಿ ಸ್ನೇಹಿತರೆ ನಿಮ್ಮ ಕನಸು ಏನಿರುತ್ತೆ ನೋಡಿ, ಅದು ನನಸು ಮಾಡಿಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಶಕ್ತಿಯುತವಾದ ವಾರಾಹಿ ದೇವಿಯ ನೋಡಿ ಇಲ್ಲಿ ಬೀಜ ಮಂತ್ರನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲೂಮ್ ವಾರಾಹಿ ಲೂಮ್ ಉನ್ಮತ್ತ ಭೈರವಿ ರಕ್ಷ ರಕ್ಷ ಸ್ವಾಹ. ಇದನ್ನ ನೀವು ಎಷ್ಟು ಸಾರಿ ಬರ್ಕೊಳ್ತೀರೋ ಅಷ್ಟು ಸಾರಿನೂ ಬರ್ಕೊಳ್ಬಹುದು, ಎಷ್ಟು ಸಾರಿ ಆದರೂ ಹೇಳ್ಕೊಳ್ಬಹುದು. 2 ನಿಮಿಷ ಕೂತ್ಕೊಂಡು ಸ್ನೇಹಿತರೆ, ಒಂದು 2 ನಿಮಿಷದಲ್ಲಿ ನಿಮಗೆ ಎಷ್ಟು ಸಾರಿ ಹೇಳ್ಕೊಳಕ್ಕಾಗುತ್ತೋ ಅಷ್ಟು ಸಾರಿ ಹೇಳ್ಕೊಳ್ಬಹುದು. ಕೈಯಲ್ಲಿ ನೀವು ಅಕ್ಕಿ ಕಾಳನ್ನ ಇಟ್ಕೊಂಡು ಈ ಮಂತ್ರನ ಪಠಣೆ ಮಾಡಬೇಕು. ಆಗ ನೀವು ಸಂಕಲ್ಪ ಮಾಡ್ಕೊಂಡಿರ್ತೀರ ನೋಡಿ, ನಿಮ್ಮ ಕೋರಿಕೆ ಏನಿರುತ್ತೆ ನೋಡಿ, ಅದನ್ನು ಹಾಗೇ ಮನಸ್ಸಲ್ಲಿ ಅಂದ್ಕೊಂಡು, ಅಮ್ಮ ನನಗೆ ಈ ಕೆಲಸ ನೆರವೇರಿಸ್ಕೊಡು, ಅದು ಹಣಕಾಸಿನ ಸಮಸ್ಯೆ ತುಂಬ ಇದೆ ನನಗೆ, ನೀನು ದಾರಿ ತೋರಿಸು ತಾಯಿ ಅಂತಂದ್ಬಿಟ್ಟು ಇದನ್ನ ನಂಬಿಕೆ ಇಟ್ಟು ನೀವು ಒಮ್ಮೆ ಮಾಡಿಕೊಂಡು ನೋಡಿ. ನಮಗೆ ಹಣ ಬರುವ ದಾರಿನೇ ಗೊತ್ತಿರಲ್ಲ, ಎಲ್ಲ ದಾರಿಗಳು ಮುಚ್ಚೋಗಿರುತ್ತೆ. ಆಗ ಆ ತಾಯಿನೇ ಹೊಸದಾಗಿ ಒಂದು ದಾರಿಯನ್ನು ಸೃಷ್ಟಿ ಮಾಡ್ತಾರೆ ಸ್ನೇಹಿತರೆ ನಮಗಾಗಿ. ಅದಕ್ಕೋಸ್ಕರ ನೀವು ಯಾವುದೇ ಆಗಿರಬಹುದು, ನಮಗೆ ಎಲ್ಲ ಸಂಬಂಧಗಳು ದೂರ ಆಗಿಬಿಟ್ಟಿದೆ, ನೀನೇ ನಮಗೆ ಎಲ್ಲ ಗತಿ ತಾಯಿ ಅಂತ ನಾವು ಯಾವಾಗ ತುಂಬ ನೋವಲ್ಲಿದ್ದಾಗ ಕೇಳ್ಕೊಳ್ತೀವೋ ಆಗ ಆ ತಾಯಿ ನಮ್ಮ ಕೈ ಹಿಡಿತಾಳೋ ಅದೇ ಥರ ನಾವು ಒಮ್ಮೆ ಶ್ರದ್ಧಾಭಕ್ತಿಯಿಂದ ಕೇಳಿಕೊಂಡು ನೀವು ಈ ಪ್ರಯತ್ನ ಮಾಡಿ ನೋಡಿ. ಕೈಯಲ್ಲಿ ಅದನ್ನು ಇಟ್ಕೊಂಡು ಪ್ರತಿನಿತ್ಯ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇಷ್ಟೇ ದಿನ ಅಂತ ಇಲ್ಲ, ಯಾಕೆ ಅಂದರೆ ನಿಮಗೆ ಒಂದು ಕೋರಿಕೆ ಇದೆ ಅಂದರೆ ಬೇಗನೂ ನೆರವೇರ್ಬೋದು, ಅಕಸ್ಮಾತ್ ಸ್ವಲ್ಪ ತಡವಾಗಬಹುದು. ಅಲ್ಲಿಯವರೆಗೂ ಪ್ರತಿನಿತ್ಯ ಮಾಡ್ಕೊಳ್ತಾ ಬನ್ನಿ. ಆಮೇಲೆ ಈ ಅಕ್ಕಿ ಕಾಳನ್ನ ಏನು ಮಾಡಬೇಕು ಅನ್ನೋದು ತುಂಬ ವಿಶೇಷವಾಗಿ ನೋಡಿ ಸ್ನೇಹಿತರೆ. ಅದರ ಜೊತೆ ಒಂದು ಇಡಿಯಷ್ಟು ಇನ್ನು ಸ್ವಲ್ಪ ಎತ್ಕೊಳ್ಳಿ. ಎತ್ಕೊಂಡು ನಮ್ಮ ಮನೆ ಮುಂದೆ ಪಾರಿವಾಳ, ಕಾಗೆ, ಪಕ್ಷಿಗಳು ಯಾವುದೇ ಆಗಿರಬಹುದು, ಪಕ್ಷಿಗಳು ಬಂದಾಗ ಅವುಗಳಿಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು ಕೂಡ ಅಲ್ಲಿ ಇಡಿ ಸ್ನೇಹಿತರೆ. ಈ ಪಕ್ಷಿಗಳಿಗೆ ನಾವು ಆಹಾರ ಕೊಡೋದ್ರಿಂದ ನಿಮಗೆ ಗೊತ್ತಿಲ್ಲ, ಸಾಕಷ್ಟು ಅಂದರೆ ಸಾಕಷ್ಟು ಬದಲಾವಣೆ ಆಗುತ್ತೆ. ನಮ್ಮ ಕಷ್ಟಗಳೆಲ್ಲ ನಮಗೆ ಮೋಡ ಕವಿದಂಗೆ ನಮ್ಮ ಒಂದು ಜೀವನದಲ್ಲಿದ್ರೂ ಅದೆಲ್ಲ ಹೋಗುತ್ತೆ, ಕತ್ತಲೆಲ್ಲ ಹೋಗಿ ಬೆಳಕು ಬರುತ್ತೆ ನಮ್ಮ ಜೀವನಕ್ಕೆ. ಇದು ಮಾತ್ರ ಸತ್ಯ. ಈ ರೀತಿ ಮಾಡ್ತಾ ಬನ್ನಿ, ನಿಮ್ಮ ಕನಸೆಲ್ಲ ನನಸಾಗುತ್ತೆ ಸ್ನೇಹಿತರೆ, ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.